ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನೀವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮಭೂಮಿಯಾದಂತಹ ಸಂಗೊಳ್ಳಿಯಲ್ಲಿ ನಿರ್ಮಿಸಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಶೌರ್ಯ ಭೂಮಿಯಲ್ಲಿ ಸಂಗೊಳ್ಳಿ ರಾಯಣ್ಣನಿಗೆ ಸಂಬಂಧಿಸಿದಂತಹ ಐತಿಹಾಸಿಕ ಘಟನೆಗಳ ದೃಶ್ಯಾವಳಿಗಳನ್ನು ನೋಡುವಿರಿ. ಈ ಶೌರ್ಯ ಭೂಮಿಗೆ ಹೋಗ್ತಿದ್ದಂತೆ ಎಂಟ್ರನ್ಸ್ ಈ ರೀತಿಯಾಗಿದೆ ನೋಡಿ. ಕೋಟೆ ಅಂದರೆ ಯಾವ ರೀತಿ ಇರುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಕೋಟೆಯ ಮುಂದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಶೌರ್ಯ ಭೂಮಿ ಇರೋದು ಸಂಗೊಳ್ಳಿ ರಾಯಣ್ಣನ ಜನ್ಮಭೂಮಿಯಾದಂತಹ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಯಲ್ಲಿ. ಕೋಟೆಯ ಒಳಗೆ ಹೋದ ತಕ್ಷಣ ಈ ರೀತಿಯಾಗಿ ಕಾಣುತ್ತೆ ನಮಗೆ. ಇದು ಕಿತ್ತೂರು ಸಂಸ್ಥಾನದ ವೀರಪ್ಪ ದೇಸಾಯಿಯ ಅರಮನೆಯ ದೃಶ್ಯ. ಕಿತ್ತೂರು ಸಂಸ್ಥಾನದ ವೀರಪ್ಪ ದೇಸಾಯಿಯ ಅರಮನೆಯ ದೃಶ್ಯವಿದು. ಸಾಮಾನ್ಯ ಶಕ ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಗೋಕಾಕ್ ಪ್ರದೇಶವನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ನಡೆದಂತಹ ಚಿಣಗಿ ಕೊಳವಾಡ ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣನ ಅಜ್ಜನಾದಂತಹ ರೋಗಪ್ಪನು ತೋರಿದಂತಹ ಶೌರ್ಯ ಹಾಗೂ ಸಾಹಸವನ್ನು ಮೆಚ್ಚಿ ಆತನಿಗೆ ಸಾವಿರ ಒಂಟೆಯ ಸರದಾರ ಎನ್ನುವಂಥ ಬಿರುದನ್ನು ನೀಡಿ ರಕ್ತಮಾನ್ಯ ಭೂಮಿಯನ್ನು ಬಹುಮಾನವಾಗಿ ಕೊಡುತ್ತಿರುವ ದೃಶ್ಯವಿದು. ಇದು ವೀರತನಕ್ಕೆ ಹೆಸರಾದಂತಹ ಸಂಗೊಳ್ಳಿ ರಾಯಣ್ಣನ ಅಜ್ಜನಾದಂತಹ ರೋಗಪ್ಪನ ಮನೆಯ ದೃಶ್ಯ. ರೋಗಪ್ಪನು ಒಬ್ಬ ಉತ್ತಮ ಕೃಷಿಕನಾಗಿದ್ದನು. ಅಷ್ಟೇ ಅಲ್ಲದೆ ಈತನು ನಾಟಿ ವೈದ್ಯನೂ ಆಗಿದ್ದನು. ಈತನ ಮನೆಯು ಜನಸೇವೆಯ ಕೇಂದ್ರವಾಗಿತ್ತೆಂದೇ ಹೇಳಬಹುದು. ಕಿತ್ತೂರು ಸಂಸ್ಥಾನದಲ್ಲಿ ಮಲ್ಲಸರ್ಜ ದೇಸಾಯಿ ದೊರೆಯ ಆಳ್ವಿಕೆಯ ಅವಧಿಯಲ್ಲಿ ನಾಡಿಗೆ ಕಂಟಕಪ್ರಾಯವಾಗಿದ್ದಂತಹ ಹುಲಿಯೊಂದಿಗೆ ಹೋರಾಡುತ್ತಿರುವ ಸಂಗೊಳ್ಳಿ ರಾಯಣ್ಣನ ತಂದೆ ಭರಮಪ್ಪನ ದೃಶ್ಯ. ಹುಲಿಯನ್ನು ಹೊಡೆದು ಹೊತ್ತು ತಂದ ಭರಮಪ್ಪನ ಸಾಹಸವನ್ನು ಮೆಚ್ಚಿದಂತಹ ಮಲ್ಲಸರ್ಜ ದೇಸಾಯಿಯು ಆತನಿಗೆ ರಕ್ತಮಾನ್ಯ ಭೂಮಿಯನ್ನು ಬಹುಮಾನವಾಗಿ ಕೊಡುವುದಾಗಿ ಘೋಷಿಸುತ್ತಿರುವ ದೃಶ್ಯ. ಬಹುಮಾನ ಪಡೆದು ಬರುತ್ತಿರುವ ಭರಮಪ್ಪನನ್ನು ಸಂಗೊಳ್ಳಿಯ ಜನರು ಅದ್ಧೂರಿಯಿಂದ ಸ್ವಾಗತಿಸಿ ಮೆರೆಸುತ್ತಿರುವ ದೃಶ್ಯ. ಭರಮಪ್ಪ ಮತ್ತು ಕೆಂಚಮ್ಮ ದಂಪತಿಗಳಿಗೆ ಜನಿಸಿದಂತಹ ಗಂಡು ಮಗುವಿಗೆ ರಾಯಣ್ಣ ಎಂದು ನಾಮಕರಣ ಮಾಡಿ ತೊಟ್ಟಿಲಿಗೆ ಹಾಕುತ್ತಿರುವ ದೃಶ್ಯ.
ರಾಯಣ್ಣ ಬಾಲಕನಾಗಿದ್ದಾಗ ಗುಂಡು ಎತ್ತುವುದು, ಗರಡಿ ಮನೆಯಲ್ಲಿ ಕುಸ್ತಿ ಆಡುವುದು, ಕತ್ತಿ ವರಸೆಯಲ್ಲಿ ತೊಡಗುವುದು ಹಾಗೂ ಮಲಪ್ರಭಾ ನದಿಯಲ್ಲಿ ಗೆಳೆಯರೊಂದಿಗೆ ಈಜಾಡುವುದು ಅವನ ಚಟುವಟಿಕೆಗಳಾಗಿದ್ದವು. ಕುಸ್ತಿ ಕಣದಲ್ಲಿ ಆಡಿ ಸ್ಪರ್ಧೆಯಲ್ಲಿ ಗೆದ್ದ ತರುಣ ರಾಯಣ್ಣ. ಕುಸ್ತಿ ಸ್ಪರ್ಧೆಯಲ್ಲಿ ಗೆದ್ದ ರಾಯಣ್ಣನ ವಿಷಯವನ್ನು ತಿಳಿದ ಸಂಗೊಳ್ಳಿವಾಡೆಯಲ್ಲಿ ನೆಲೆಸಿದ್ದಂತಹ ದೊರೆ ಮಲ್ಲಸರ್ಜ ದೇಸಾಯಿಯ ಪಟ್ಟದ ರಾಣಿಯಾದಂತಹ ಚೆನ್ನಮ್ಮಳು ರಾಯಣ್ಣನನ್ನು ಕರೆಯಿಸಿ ಆತನ ಕೈಗೆ ಖಡ್ಗವನ್ನು ನೀಡಿ ಗೌರವಿಸಿದ ದೃಶ್ಯವಿದು. ಕಿತ್ತೂರ ದೇಸಾಯಿ ಶಿವಲಿಂಗರುದ್ರ ಸರ್ಜರ ಅನಾರೋಗ್ಯದಿಂದಾಗಿ ಮಾಸ್ತಮರಡಿಯ ಬಾಳಗೌಡರ ಮಗ ಶಿವಲಿಂಗಪ್ಪನಿಗೆ ಮಲ್ಲಸರ್ಜ ಎಂದು ನಾಮಕರಣ ಮಾಡಿ ದತ್ತಕ ತೆಗೆದುಕೊಂಡರು. ಆಗ ಇದ್ದ ಧಾರವಾಡದ ಜಿಲ್ಲಾಧಿಕಾರಿ ತ್ಯಾಕರೆ ಈ ದತ್ತಕವನ್ನು ಮಾನ್ಯ ಮಾಡಲಿಲ್ಲ. ಆಗ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸರ್ದಾರ್ ಗುರುಸಿದ್ದಪ್ಪನವರು ಆಂಗ್ಲರ ದತ್ತು ಪುತ್ರರಿಗೆ ಹಕ್ಕಿಲ್ಲ ನೀತಿಯನ್ನು ವಿರೋಧಿಸಿದರು. ಆ ಸಂದರ್ಭದಲ್ಲಿ ರಾಯಣ್ಣನ ಪ್ರತಿಕ್ರಿಯೆಯ ದೃಶ್ಯವಿದು. ಇದು ಮೊದಲ ಆಂಗ್ಲೋ ಕಿತ್ತೂರು ಯುದ್ಧದ ದೃಶ್ಯ. ಕಿತ್ತೂರು ಸಂಸ್ಥಾನದಲ್ಲಿ ನಡೆದಂತಹ ದತ್ತಕ ಪ್ರಕರಣ ನೀತಿಯನ್ನು ಕಾನೂನು ಬಾಹಿರ ಎಂದು ಜಿಲ್ಲಾಧಿಕಾರಿ ತ್ಯಾಕರೆ ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರರ ಮುಂಜಾನೆ ಕಿತ್ತೂರ ಖಜಾನೆಗೆ ಬೀಗ ಹಾಕಿಸಿ ಸೈನ್ಯದ ಕಾವಲು ಇಟ್ಟನು. ಈ ಘಟನೆಯಿಂದ ಸಿಟ್ಟಿಗೆದ್ದ ಕಿತ್ತೂರು ಜನ ಕೋಟೆಯ ಬಾಗಿಲು ಹಾಕಿದರು. ತ್ಯಾಕರೆ ಕೋಟೆಯ ಬಾಗಿಲು ತೆಗೆಯಲು ಇಪ್ಪತ್ನಾಲ್ಕು ನಿಮಿಷಗಳ ಸಮಯವನ್ನು ನೀಡಿದ್ದನು. ಕೋಟೆಯ ಬಾಗಿಲು ತೆಗೆಯುತ್ತಿದ್ದಂತೆ ಯುದ್ಧವು ಪ್ರಾರಂಭವಾಯಿತು. ಈ ಯುದ್ಧದಲ್ಲಿ ಅಮಟೂರು ಬಾಳಪ್ಪ ಎಂಬ ವೀರನಿಂದ ತ್ಯಾಕರೆಯ ಕೊಲೆಯಾಯಿತು. ಅಷ್ಟೇ ಅಲ್ಲದೆ ಕ್ಯಾಪ್ಟನ್ ಬ್ಲಾಕ್, ಲೆಫ್ಟಿನೆಂಟ್ ಡಯಟ್ ಮತ್ತು ಸಿವೆಲ್ ಎಂಬ ಅಧಿಕಾರಿಗಳು ಹಾಗೂ ಎಂಬತ್ತು ಜನ ಆಂಗ್ಲ ಸೈನಿಕರು ಈ ಯುದ್ಧದಲ್ಲಿ ಮರಣ ಹೊಂದಿದರು. ಹಾಗೂ ಕಿತ್ತೂರಿನ ಮುಖಂಡರಾದಂತಹ ಮಲ್ಲಪ್ಪ ಕುನ್ನೂರ್, ವೀರಪ್ಪ ಕುನ್ನೂರ್ ಮತ್ತು ಸರದಾರ್ ಮಲ್ಲಪ್ಪ ಇವರು ಈ ಯುದ್ಧದಲ್ಲಿ ಕೊಲ್ಲಲ್ಪಟ್ಟರು. ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂದು ಹೆಸರಾಗಿದ್ದ ಬ್ರಿಟಿಷರ ಸಾಮ್ರಾಜ್ಯವು ಕನ್ನಡ ನೆಲದಲ್ಲಿ ರಾಣಿ ಚೆನ್ನಮ್ಮನ ನೇತೃತ್ವದಲ್ಲಿ ನಡೆದ ಯುದ್ಧದಲ್ಲಿ ಸೋತು ಶರಣಾಯಿತು. ಈ ಐತಿಹಾಸಿಕ ಗೆಲುವನ್ನು ಕಿತ್ತೂರ ಪ್ರಜೆಗಳು ಸಂಭ್ರಮದಿಂದ ಆಚರಿಸುತ್ತಿರುವುದು. ಈ ವಿಜಯೋತ್ಸವದ ಮೆರವಣಿಗೆಯಲ್ಲಿ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಹಾಗೂ ಸರದಾರರು ಇದ್ದಾರೆ.
ಎರಡನೆಯ ಆಂಗ್ಲೋ ಕಿತ್ತೂರು ಯುದ್ಧದ ದೃಶ್ಯವಿದು. ತ್ಯಾಕರೆಯ ಕೊಲೆಯ ನಂತರ ಕಂಗಾಲಾದಂತಹ ಡೆಕ್ಕನ್ ಪ್ರಾಂತ್ಯದ ಕಮಿಷನರ್ ಆದಂತಹ ಚಾಪ್ಲಿನ್ನನು ಹೇಗಾದರೂ ಮಾಡಿ ಕಿತ್ತೂರನ್ನು ವಶಪಡಿಸಿಕೊಳ್ಳಬೇಕೆಂದು ಹೊಂಚು ಹಾಕಿದನು. ಇದಕ್ಕಾಗಿ ಸಿದ್ಧತೆಯನ್ನು ಸಹ ಮಾಡಿಕೊಂಡನು. ಪುಣೆ, ಬೆಳಗಾವಿ, ಮೈಸೂರು, ಬಳ್ಳಾರಿ ಹೀಗೆ ವಿವಿಧ ಕಡೆಯಿಂದ ಸೈನಿಕರನ್ನು ಕರೆಸಿಕೊಂಡನು. ಈ ಕಡೆ ಕಿತ್ತೂರು ಬ್ರಿಟಿಷರ ಜೊತೆ ಸಂಧಾನ ಮಾಡಿಕೊಳ್ಳಬೇಕೆಂಬ ಸಿದ್ಧತೆಯಲ್ಲಿತ್ತು. ಆಗ ಚಾಪ್ಲಿನ್ನನು ಈಗಾಗಲೇ ಕಿತ್ತೂರಿನಲ್ಲಿ ಬಂದಿಯಾಗಿದ್ದಂತಹ ಬ್ರಿಟಿಷ್ ಅಧಿಕಾರಿಗಳನ್ನು ಹಾಗೂ ಸೈನಿಕರನ್ನು ಬಿಡುಗಡೆಗೊಳಿಸುವಂತೆ ಕರಾರು ಮಾಡಿದನು. ಇದನ್ನು ನಂಬಿದ ರಾಣಿ ಚೆನ್ನಮ್ಮಳು ಅವರನ್ನು ಬಿಡುಗಡೆಗೊಳಿಸಿದಳು. ಸಂಧಾನ ಫಲಪ್ರದವಾಗಲಿಲ್ಲ. ಆಗ ಮಾತಿಗೆ ತಪ್ಪಿದಂತಹ ಚಾಪ್ಲಿನ್ನನು ಹದಿನೆಂಟುನೂರ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತ್ಮೂರರಂದು ಕಿತ್ತೂರಿನ ಮೇಲೆ ಯುದ್ಧ ಮಾಡಿದನು. ಈ ಯುದ್ಧದಲ್ಲಿ ಬ್ರಿಟಿಷರಿಗೆ ಜಯವಾಯಿತು. ಯಾವುದೇ ಸಿದ್ಧತೆ ಇಲ್ಲದ ಕಾರಣ ಕಿತ್ತೂರು ಈ ಯುದ್ಧದಲ್ಲಿ ಸೋಲಬೇಕಾಯಿತು. ರಾಣಿ ಚೆನ್ನಮ್ಮನ ಬಂಧನದ ದೃಶ್ಯವಿದು. ಎರಡನೆಯ ಆಂಗ್ಲೋ ಕಿತ್ತೂರು ಯುದ್ಧದಲ್ಲಿ ಕಿತ್ತೂರು ಸಂಸ್ಥಾನದ ಪತನದ ಮುನ್ಸೂಚನೆಯನ್ನು ಅರಿತಂತಹ ಸೈನಿಕ ಗುರುಸಿದ್ದಪ್ಪನು ಕಿತ್ತೂರು ರಾಣಿ ಚೆನ್ನಮ್ಮ, ಜಾನಕಿ ಹಾಗೂ ವೀರಮ್ಮ ಇವರನ್ನು ಆತನು ಗುಪ್ತ ಮಾರ್ಗದ ಮೂಲಕ ಕರೆದುಕೊಂಡು ಹೋಗುತ್ತಿದ್ದನು. ಆ ಸಂದರ್ಭದಲ್ಲಿ ಕಮಿಷನರ್ ಚಾಪ್ಲಿನ್ನನು ರಾಣಿ ಚೆನ್ನಮ್ಮಳನ್ನು ಬಂಧಿಸಿದ ದೃಶ್ಯವಿದು. ಡೆಕ್ಕನ್ ಕಮಿಷನರ್ ಚಾಪ್ಲಿನ್ ಕಿತ್ತೂರು ಸಂಸ್ಥಾನ ವಶಪಡಿಸಿಕೊಂಡ ನಂತರ ಅಲ್ಲಿರುವ ನಂದಿ ಧ್ವಜವನ್ನು ಇಳಿಸಿ ತಮ್ಮ ಯೂನಿಯನ್ ಜಾಕ್ ಬಾವುಟವನ್ನು ಏರಿಸಲು ಸೂಚಿಸಿದನು. ಆಗ ರಾಯಣ್ಣನ ತಂದೆ ಭರ್ಮಪ್ಪನು ಇದನ್ನು ವಿರೋಧಿಸಿದನು. ಆಗ ಭರ್ಮಪ್ಪನಿಗೆ ಬ್ರಿಟಿಷರು ಗುಂಡು ಹಾರಿಸಿದರು. ವಿಷಯ ತಿಳಿದಂತಹ ರಾಯಣ್ಣನು ಅಲ್ಲಿಗೆ ಓಡಿ ಬಂದನು. ಆಗ ಬ್ರಿಟಿಷರು ರಾಯಣ್ಣನನ್ನು ಬಂಧಿಸುತ್ತಿರುವ ದೃಶ್ಯ ಹಾಗೂ ಭರ್ಮಪ್ಪನ ಬಲಿದಾನದ ದೃಶ್ಯವಿದು. ಎರಡನೆಯ ಆಂಗ್ಲೋ ಕಿತ್ತೂರು ಯುದ್ಧದಲ್ಲಿ ಬ್ರಿಟಿಷರಿಗೆ ಸೆರೆ ಸಿಕ್ಕ ಸೈನಿಕರಲ್ಲಿ ಸಂಗೊಳ್ಳಿ ರಾಯಣ್ಣನು ಕೂಡ ಒಬ್ಬ. ರಾಯಣ್ಣನನ್ನು ಹಾಗೂ ಆತನ ಸಂಗಡಿಗರನ್ನು ಬ್ರಿಟಿಷರು ಬಂಧಿಸಿ ಧಾರವಾಡದ ಜೈಲಿನಲ್ಲಿಟ್ಟ ದೃಶ್ಯವಿದು.
ಕಿತ್ತೂರು ಯುದ್ಧದಲ್ಲಿ ಸೆರೆ ಸಿಕ್ಕಂತಹ ಸೈನಿಕರ ಮೇಲೆ ಆರೋಪ ಸಾಬೀತುಪಡಿಸಲು ಬ್ರಿಟಿಷ್ ಅಧಿಕಾರಿಗಳು ವಿಫಲರಾದರು. ಹಾಗಾಗಿ ಆ ಎಲ್ಲ ಸೈನಿಕರನ್ನು ಬಿಡುಗಡೆಗೊಳಿಸುವುದಾಗಿ ಬ್ರಿಟಿಷ್ ಸರ್ಕಾರ ತೀರ್ಮಾನಿಸಿತು. ಅದರಲ್ಲಿ ಸಂಗೊಳ್ಳಿ ರಾಯಣ್ಣ ಹಾಗೂ ಆತನ ಸಂಗಡಿಗರು ದತ್ತಕ ವಿರೋಧಿ ನೀತಿಯಲ್ಲಿ ಐವತ್ತು ದಿನಗಳ ಕಾಲ ಜೈಲಿನಲ್ಲಿದ್ದರು. ಹದಿನೆಂಟುನೂರ ಇಪ್ಪತ್ತೈದು ಜನವರಿ ಇಪ್ಪತ್ತ್ಮೂರರಂದು ರಾಯಣ್ಣ ಹಾಗೂ ಆತನ ಸಂಗಡಿಗರನ್ನು ಬಿಡುಗಡೆ ಮಾಡಿದರು. ಕಿತ್ತೂರು ಯುದ್ಧದಲ್ಲಿ ಬಂಧಿತರಾದಂತಹ ರಾಣಿ ಚೆನ್ನಮ್ಮ, ವೀರಮ್ಮ ಮತ್ತು ಜಾನಕಿ ಇವರನ್ನು ಧಾರವಾಡದ ಜಿಲ್ಲಾಧಿಕಾರಿ ನಿವಾಸದಲ್ಲಿ ಗೃಹ ಬಂಧನದಲ್ಲಿರಿಸಲಾಗಿತ್ತು. ಅಲ್ಲಿ ಕಿತ್ತೂರು ಸಂಸ್ಥಾನವನ್ನು ಬ್ರಿಟಿಷರು ತಮ್ಮ ಆಡಳಿತಕ್ಕೆ ಸೇರಿಸಿಕೊಳ್ಳಬೇಕಾದಂತಹ ಕ್ರಮಗಳನ್ನೆಲ್ಲ ಕೈಗೊಂಡರು. ನಂತರ ಅವರನ್ನು ಬೈಲಹೊಂಗಲ ಗೃಹ ಬಂಧನಕ್ಕೆ ಸ್ಥಳಾಂತರ ಮಾಡಲಾಯಿತು. ಅವರಿಗೆ ವರ್ಷಕ್ಕೆ ತಲಾ ಹತ್ತು ಸಾವಿರ ರೂಪಾಯಿಯ ವರ್ಷಾಶನ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಹಸ್ಯ ಮಾತುಕತೆಗಾಗಿ ರಾಯಣ್ಣನು ಜಂಗಮ ವೇಷದಲ್ಲಿ ರಾಣಿಯರ ಭೇಟಿಗಾಗಿ ಬಂದಂತಹ ದೃಶ್ಯವಿದು. ಪಶ್ಚಿಮ ಘಟ್ಟದ ಕಾಡಿನ ಮಧ್ಯಭಾಗದಲ್ಲಿರುವ ಗುಹೆಯೊಂದರಲ್ಲಿ ರಾಯಣ್ಣ ಹಾಗೂ ಆತನ ಸಂಗಡಿಗರು ಹೋರಾಟಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿರುವ ದೃಶ್ಯವಿದು. ಸೈನಿಕರಿಗೆ ಖಡ್ಗದ ತರಬೇತಿ, ಬಂದೂಕಿಗೆ ಮದ್ದುಗುಂಡುಗಳನ್ನು ತುಂಬುವ ತರಬೇತಿ ನೀಡುತ್ತಿರುವ ದೃಶ್ಯವಿದು. ಹಾಗೂ ಇದೇ ಗುಹೆಯಲ್ಲಿ ಯುದ್ಧಕ್ಕೆ ಬೇಕಾದಂತಹ ಶಸ್ತ್ರಾಸ್ತ್ರಗಳಾದಂತಹ ಖಡ್ಗ, ಬರ್ಚಿ, ಗುರಾಣಿ ಮುಂತಾದ ಶಸ್ತ್ರಾಸ್ತ್ರಗಳನ್ನು ತಯಾರಿಸುತ್ತಿರುವ ದೃಶ್ಯವಿದು. ಬೈಲಹೊಂಗಲ ಗೃಹ ಬಂಧನದಲ್ಲಿದ್ದಂತಹ ರಾಣಿ ಚೆನ್ನಮ್ಮ ಎರಡು ಫೆಬ್ರವರಿ ಹದಿನೆಂಟುನೂರ ಇಪ್ಪತ್ತೊಂಬತ್ತರಂದು ಲಿಂಗೈಕ್ಯಳಾದಳು. ನಾಲ್ಕು ವರ್ಷ ಎಂಟು ತಿಂಗಳು ಬಂಧನದಲ್ಲಿದ್ದಂತಹ ರಾಣಿ ಚೆನ್ನಮ್ಮ ಸ್ವಾತಂತ್ರ್ಯದ ಕನಸು ಕಾಣುತ್ತಾ ಕೊನೆ ಉಸಿರೆಳೆದಳು. ಆ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧದ ತಯಾರಿಯಲ್ಲಿದ್ದಂಥ ರಾಯಣ್ಣ ಹಾಗೂ ಆತನ ಸಂಗಡಿಗರು ಮಾರುವೇಷದಲ್ಲಿ ರಾಣಿ ಚೆನ್ನಮ್ಮಳ ಸಮಾಧಿಯಲ್ಲಿಗೆ ಬಂದು ನಮಿಸಿ ಕಿತ್ತೂರು ಸಂಸ್ಥಾನವನ್ನು ಪುನಃ ಸ್ಥಾಪಿಸುವುದಾಗಿ ಪ್ರತಿಜ್ಞೆ ಮಾಡಿದರು. ರಾಯಣ್ಣ ಹಾಗೂ ಆತನ ಸಂಗಡಿಗರು ಕಂದಾಯ ನಿರಾಕರಣೆ ಮಾಡುತ್ತಿರುವುದು ಹಾಗೂ ಕುಲಕರ್ಣಿ ಬಾಳಪ್ಪನು ತನ್ನ ಮೈಲಿಗೆಯ ಪಂಚೆಯನ್ನು ತೊಳೆಯಲು ಸೂಚಿಸಿದಾಗ ಸಿಡಿಮಿಡಿಗೊಂಡ ರಾಯಣ್ಣ ಹಾಗೂ ಆತನ ಸಂಗಡಿಗರು ಆತನಿಗೆ ಖಡ್ಗದಿಂದ ಎಚ್ಚರಿಕೆ ನೀಡುತ್ತಿರುವ ದೃಶ್ಯವಿದು. ಕುಲಕರ್ಣಿ ಬಾಳಪ್ಪನು ಒಳಸಂಚು ನಡೆಸಿ ರಾಯಣ್ಣನನ್ನು ಸಂಪಗಾಂವ ಕಚೇರಿಯಲ್ಲಿ ಬಂಧನವಾಗುವಂತೆ ಮಾಡಿದನು. ಸಂಪಗಾಂವ ಜೈಲಿನಲ್ಲಿದ್ದಂತಹ ರಾಯಣ್ಣನನ್ನು ಗ್ರಾಮಸ್ಥರು ಭೇಟಿಯಾಗುತ್ತಿರುವ ದೃಶ್ಯವಿದು.
ರಾಯಣ್ಣನ ತಾಯಿ ಕೆಂಚಮ್ಮ ಕಂದಾಯ ನೀಡಲು ನಿರಾಕರಿಸುತ್ತಿರುವ ದೃಶ್ಯವಿದು. ಕಂದಾಯ ಕೊಡಲು ನಿರಾಕರಿಸಿದ ಕೆಂಚಮ್ಮಳ ಮೇಲೆ ಸಿಟ್ಟುಗೊಂಡ ಕುಲಕರ್ಣಿ ಬಾಳಪ್ಪನು ಅವಳ ಬೆನ್ನ ಮೇಲೆ ಸುಂಕದ ಕಲ್ಲು ಹೇರಿಸುವ ಮೂಲಕ ಅವಮಾನ ಮಾಡಿದನು. ಇಷ್ಟಾದರೂ ಕೆಂಚಮ್ಮಳು ಇನಾಂ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಿದಳು. ಆ ಒಂದು ದೃಶ್ಯವಿದು. ಸಂಗೊಳ್ಳಿ ರಾಯಣ್ಣನು ಕುಲಕರ್ಣಿ ಬಾಳಪ್ಪ ತನ್ನ ತಾಯಿಯ ಮೇಲೆ ಮಾಡಿದ ದಬ್ಬಾಳಿಕೆಯನ್ನು ತಿಳಿದು ಸಂಪಗಾವ ಜೈಲಿನಿಂದ ತಪ್ಪಿಸಿಕೊಂಡು ಬಂದಂತಹ ದೃಶ್ಯವಿದು. ಸಂಪಗಾವ ಜೈಲಿನಿಂದ ತಪ್ಪಿಸಿಕೊಂಡು ಬಂದಂತಹ ರಾಯಣ್ಣನು ನೇರವಾಗಿ ಕುಲಕರ್ಣಿಯ ಮನೆಗೆ ನುಗ್ಗಿ ಆತನಿಗೆ ಖಡ್ಗದಿಂದ ಕೊಚ್ಚಬೇಕು ಎನ್ನುವಷ್ಟರಲ್ಲಿ ಕುಲಕರ್ಣಿಯ ಹೆಂಡತಿಯು ತನ್ನ ಗಂಡನ ಪ್ರಾಣ ಉಳಿಸಲು ಬೇಡಿಕೊಳ್ಳುತ್ತಾಳೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ರಾಯಣ್ಣನ ತಾಯಿ ಕೆಂಚಮ್ಮನು ಬಂದು ಮಗನನ್ನು ತಡೆಯುತ್ತಾಳೆ ಹಾಗೂ ಕುಲಕರ್ಣಿಯ ಹೆಂಡತಿಗೆ ಸಮಾಧಾನವನ್ನು ಹೇಳುತ್ತಾಳೆ. ರಾಯಣ್ಣ ಹಾಗೂ ಸೇತ ಸನದಿಯರು ಸಂಘಟಿತರಾಗಿ ಬ್ರಿಟಿಷರೊಂದಿಗೆ ಯುದ್ಧ ಮಾಡುತ್ತಿರುವ ದೃಶ್ಯವಿದು. ರಾಯಣ್ಣನು ದರೋಡೆಕೋರ ಭರಮನಾಯಕನ ರುಂಡ ಕತ್ತರಿಸುತ್ತಿರುವ ದೃಶ್ಯವಿದು. ದರೋಡೆಕೋರ ಭರಮನಾಯಕನ ರುಂಡವನ್ನು ಕತ್ತರಿಸಿ ರಾಯಣ್ಣನು ಸುರಪುರದ ಕೃಷ್ಣಪ್ಪ ನಾಯಕನ ಅರಮನೆಗೆ ಬರುತ್ತಾನೆ. ಇದನ್ನು ಕಂಡ ಕೃಷ್ಣಪ್ಪ ನಾಯಕನು ರಾಯಣ್ಣನನ್ನು ಅರಮನೆಯಲ್ಲಿ ಗೌರವಿಸಿ ಆತನಿಗೆ ಮುನ್ನೂರು ಜನ ನುರಿತ ಸೈನಿಕರ ಪಡೆಯನ್ನು ಕೊಟ್ಟು ಕಳುಹಿಸುತ್ತಾನೆ. ಸುರಪುರದ ನಾಡ ಸೈನಿಕರು ಹಾಗೂ ಕಿತ್ತೂರ ನಾಡ ಸೈನಿಕರು ಒಟ್ಟಾಗಿ ಸೇರಿ ಕೌಲ್ಗುಡ್ಡದಲ್ಲಿ ಸಭೆಯನ್ನು ಮಾಡುತ್ತಾರೆ. ಈ ಸಭೆಯಲ್ಲಿ ಕಿತ್ತೂರು ಸ್ವತಂತ್ರ ರಾಜ್ಯವೆಂದು ಘೋಷಣೆ ಮಾಡುತ್ತಾರೆ. ಹಾಗೂ ದತ್ತುಪುತ್ರ ಮಲ್ಲಸರ್ಜರು ತಮ್ಮ ದೊರೆಯೆಂದು ತೀರ್ಮಾನಿಸುತ್ತಾರೆ. ರಾಯಣ್ಣನ ಬಂಧನದ ದೃಶ್ಯವಿದು. ಹದಿನೆಂಟುನೂರ ಮೂವತ್ತರ ಏಪ್ರಿಲ್ ಎಂಟರಂದು ಬೆಳಿಗ್ಗೆ ರಾಯಣ್ಣನು ಧಾರವಾಡ ತಾಲೂಕಿನ ಡೋರಿ ಗ್ರಾಮದ ಬಳಿ ಇರುವಂತಹ ಹಳ್ಳದಲ್ಲಿ ಸ್ನಾನ ಮಾಡಲು ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ರಾಯಣ್ಣನ ಜೊತೆಗಾರನೇ ಆದಂತಹ ಲಕ್ಕಪ್ಪನು ರಾಯಣ್ಣನಿಗೆ ಮೋಸ ಮಾಡ್ತಾನೆ. ರಾಯಣ್ಣನ ಬಳಿ ಇರುವಂಥ ಖಡ್ಗವನ್ನು ತೆಗೆದುಕೊಂಡು ಆತ ಓಡಿ ಹೋಗ್ತಾನೆ. ಆ ಸಂದರ್ಭದಲ್ಲಿ ನಾಲ್ಕು ಕಡೆಯಿಂದ ಬಂದಂಥ ಬ್ರಿಟಿಷರು ರಾಯಣ್ಣನನ್ನು ಬಂಧಿಸುತ್ತಾರೆ. ರಾಯಣ್ಣನ ಬಂಧನದ ನಂತರ ನ್ಯಾಯಾಲಯದಲ್ಲಿ ವಿಚಾರಣೆಯನ್ನು ನಡೆಸಿ ರಾಯಣ್ಣನಿಗೆ ಹಾಗೂ ಆತನ ಜೊತೆಗಾರರು ಏಳು ಜನರಿಗೂ ಸೇರಿ ಮರಣದಂಡನೆ ಶಿಕ್ಷೆಯನ್ನು ನೀಡಬೇಕೆಂದು ಬ್ರಿಟಿಷರು ತೀರ್ಮಾನಿಸುತ್ತಾರೆ. ಇಪ್ಪತ್ತಾರು ಜನವರಿ ಹದಿನೆಂಟುನೂರ ಮೂವತ್ತೊಂದರಂದು ಬೀಡಿ ತಾಲೂಕಿನ ನಂದಗಡ ಗ್ರಾಮದ ಹೊರವಲಯದಲ್ಲಿ ಆಲದ ಮರವೊಂದಕ್ಕೆ ರಾಯಣ್ಣ ಹಾಗೂ ಆತನ ಸಂಗಡಿಗರಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸುತ್ತಿರುವ ದೃಶ್ಯವಿದು.
ಬೀಡಿ ತಾಲೂಕಿನ ನಂದಗಡ ಗ್ರಾಮದಲ್ಲಿ ರಾಯಣ್ಣನ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪ, ರಾಯಣ್ಣನ ಕುಟುಂಬದ ಸದಸ್ಯರು ಹಾಗೂ ನಂದಗಡ ಮತ್ತು ಸಂಗೊಳ್ಳಿಯ ಜನರು ಸೇರಿಕೊಂಡು ರಾಯಣ್ಣನ ಪಾರ್ಥಿವ ಶರೀರವನ್ನು ವಿಧಿವತ್ತಾಗಿ ಸಮಾಧಿ ಮಾಡಿದರು. ಬಿಚ್ಚುಗತ್ತಿ ಚನ್ನಬಸಪ್ಪನು ತನ್ನ ಆತ್ಮೀಯ ಸ್ನೇಹಿತ ರಾಯಣ್ಣನು ಅಮರನಾಗಿ ಉಳಿಯಬೇಕೆಂದು ರಾಯಣ್ಣನ ಸಮಾಧಿಯ ಮೇಲೆ ಆಲದ ಸಸಿಯೊಂದನ್ನು ನೆಟ್ಟು ಅಂತಿಮ ನಮನ ಸಲ್ಲಿಸಿದನು. ಹಾಗೂ ಪ್ರತಿನಿತ್ಯ ರಾಯಣ್ಣನ ಸಮಾಧಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯವನ್ನು ಪ್ರಾರಂಭಿಸಿದನು. ಎಷ್ಟೋ ವರ್ಷಗಳ ಕಾಲ ಬಿಚ್ಚುಗತ್ತಿ ಚನ್ನಬಸಪ್ಪನು ಅಲ್ಲಿಯೇ ಬೈರಾಗಿಯಾಗಿ ಉಳಿದಿದ್ದನಂತೆ. ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಇರುವ ಸ್ಥಳ ನಂದಗಡ. ಅಂದು ಅಂದರೆ ಹದಿನೆಂಟುನೂರ ಮೂವತ್ತೊಂದರಲ್ಲಿ ರಾಯಣ್ಣನ ಆತ್ಮೀಯ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪನು ರಾಯಣ್ಣನ ಸಮಾಧಿಯ ಮೇಲೆ ನೆಟ್ಟಂಥ ಆಲದ ಸಸಿಯು ಇಂದು ಮರವಾಗಿ ಬೆಳೆದು ನಿಂತಿದೆ. ಆ ಆಲದ ಮರ ಇದೆ ನೋಡಿ. ಅಂದು ಬಿಚ್ಚುಗತ್ತಿ ಚನ್ನಬಸಪ್ಪನು ರಾಯಣ್ಣನ ಸಮಾಧಿಗೆ ಪ್ರತಿನಿತ್ಯ ಪೂಜೆ ಸಲ್ಲಿಸುವ ಸಂಪ್ರದಾಯವನ್ನು ಪ್ರಾರಂಭಿಸಿದನು. ಆ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಇಂದು ನಂದಗಡದ ಚವ್ಹಾಣ ಸಂತತಿಯವರು ರಾಯಣ್ಣನ ಸಮಾಧಿಗೆ ಪ್ರತಿನಿತ್ಯವೂ ಪೂಜೆ ಸಲ್ಲಿಸುತ್ತಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಅನೇಕ ದಂಪತಿಗಳು ಇಲ್ಲಿಗೆ ಬಂದು ರಾಯಣ್ಣನಂಥ ಪರಾಕ್ರಮಿ ಮಕ್ಕಳು ಹುಟ್ಟಲೆಂದು ಹರಕೆ ಕಾಯಿಗಳನ್ನು ಕಟ್ಟುತ್ತಾರೆ. ಆ ಹರಕೆ ಕಾಯಿಗಳು ಇಲ್ಲಿವೆ ನೋಡಿ.